ಇತಿಹಾಸ ಪ್ರಸಿದ್ಧ ಮೈಲಾರ ಜಾತ್ರೆಗೆ ಹರಿದು ಬಂದ ತುಂಗಭದ್ರೆಯ ನೀರು ಭಕ್ತರಲ್ಲಿ ಸಂತಸ. ವಿಜಯಪುರ ಜಿಲ್ಲೆಯ ಹೂವಿನಡಗಲಿ ತಾಲೂಕಿನ ಸುಕ್ಷೇತ್ರ ಹಾಗೂ ಇತಿಹಾಸ ಪ್ರಸಿದ್ಧವಾದ ಮೈಲಾರಲಿಂಗೇಶ್ವರ ಜಾತ್ರೆಗೆ ಭದ್ರಾ ಜಲಾಶಯದಿಂದ ತುಂಗಭದ್ರಾ ನದಿಗೆ ನೀರು ಬಿಡಲಾಗಿದ್ದು, ಈಗಾಗಲೇ ನೀರು ಮೈಲಾರ ತಲುಪಿದ್ದು ಭಕ್ತರಲ್ಲಿ ಸಂತಸ ಹಿಮ್ಮಡಿಗೊಳಿಸಿದೆ. ಕ್ಯಾಮರಾಮನ್ ರಾಜು ಸೂರಣಗಿ ಜೊತೆ ವೀರಣ್ಣ ಹಡಪದ, NKS TV4, Lakshmeshwar.
Mylara ಹಾಗೂ ಸುತ್ತಮುತ್ತಲಿನ ಜನಕ್ಕೆ ತಿಳಿಸುವುದೇನೆಂದರೆ, ಮೈಲಾರ ಜಾತ್ರಾ ಪ್ರಯುಕ್ತ ಈಗ ಮೈಲಾರಕ್ಕೆ ಹೊಳೆ ಬಂದಿದೆ. ತುಂಬ ಹೊಳೆ ಮುಂದಿದ್ದೀವಿ ನಾವೀಗ. ನಾನು ನಿಮ್ಗೆ ತೋರಿಸ್ತಾ ಇದ್ದೀವಿ, ತುಂಬ ಹೊಳೆ ಮುಂದೆ ಜೋರಾಗಿ ಹರಿತಾ ಇದೆ ನೀರು. ಅದನ್ನು ವೀಕ್ಷಣೆ ಮಾಡಲು ನಾವು ಬಂದಿದ್ವಿ. ಒಂದು ಖುಷಿ ವಿಚಾರ ಏನಂದರೆ, ಮೈಲಾರ ಜಾತ್ರೆ ಬರುವಂಥ ಭಕ್ತರಿಗೆ ಸ್ನಾನ ಮಾಡಲು, ಶುದ್ಧವಾಗಿ ಕುಡಿಯಲು ನೀರನ್ನು ನಾವು ತರಿಸಿದ್ದೇವೆ. ನಾವು ಮೈಲಾರ ಹೊಳೆ ತುಂಬ ಹೊಳೆ ಮುಟ್ಟೋ ತನಕನೂ ನಾವು ಹೊಳೆಯನ್ನು ಕರ್ಕೊಂಬರ್ತೀವಿ ಅಂತಂದು ಹೇಳ್ತಾ ಇದ್ದೀವಿ. ನಮ್ಮ.